13ನೇ ಅಧ್ಯಾಯ ಮತ್ತು ಇದರ ಹೆಸರು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ.
ಕ್ಷೇತ್ರ ಮತ್ತು ಕ್ಷೇತ್ರಜ್ಞ ಅನ್ನುವ ಎರಡು ವಿಭಾಗ ಇದೆ ಅಂತ ಹೇಳ್ತಾ ಇದೆ.
ಹೊಲ ಒಂದು ಉಳುವನೊಬ್ಬ.
ಪಕ್ಕ ಮುಗಿದೋಯ್ತು, ಅಧ್ಯಾಯ ಮುಗಿದೋಯ್ತು. ನನ್ನ ಪ್ರಕಾರ ಕೃಷ್ಣ ಹೇಳ್ತಾ ಇರೋದು, ನನ್ನ ಪ್ರಕಾರ ಈ ಕ್ಷೇತ್ರ ಕ್ಷೇತ್ರಜ್ಞ ಇವರ ಕುರಿತಾದ ಜ್ಞಾನವೇ ಜ್ಞಾನ ಅಂತ. ಚಾರು ಅಂದರೆ ಸುಂದರ ಅಂತ, ಸುಂದರ ಅಂತ.
ಸುಂದರ ಚಾರ್.
ವಾಕ್ ಅಂದರೆ ಮಾತು, ಚಂದದ ಮಾತು ಅಂತ ಅರ್ಥ ಚಾರುವಾಕ ಅಂದರೆ. ಬದುಕಿದ್ದಷ್ಟು ಕಾಲ ಬದುಕಿದೆಯಾ, ಸತ್ತ ಮೇಲೆ ಏನೂ ಇಲ್ಲ, ಸುಖ ಪಟ್ಟು ಖುಷಿಯಾಗಿ ಇರು ಅನ್ನೋದಿದೆಯಲ್ಲ, ಭಾಳ ಚಂದದ ಮಾತಿದು ಚಾರ್ವಾಕ್.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಕಳೆದ ಅಧ್ಯಾಯದಲ್ಲಿ ನಾವು ಭಕ್ತಿ ಯೋಗ ಈ ಒಂದು ಅಧ್ಯಾಯನ ಮುಗಿಸಿದ್ದೀವಿ. ಇವತ್ತು ಹೊಸ ಅಧ್ಯಾಯವನ್ನು ಶುರು ಮಾಡ್ತಾ ಇದ್ದೀವಿ, 13ನೇ ಅಧ್ಯಾಯ ಮತ್ತು ಇದರ ಹೆಸರು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ. ನಾನು ಮೊದಲನೇ ಬಾರಿಗೆ ಈ ಒಂದು ಶಬ್ದನ ಕೇಳ್ತಾ ಇದ್ದೀನಿ. ಹೀಗಾಗಿ ಆಬ್ವಿಯಸ್ಲಿ ನಂಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿದ್ದರೆ ಒಳ್ಳೆಯದು, ಇನ್ನೊಂದಷ್ಟು ತಿಳ್ಕೊಳ್ಳೋಣ. ಸರ್, ಏನಿದು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ?
ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ, ನಾಲ್ಕು ಶಬ್ದ ಬಂದಿದೆ ಅದರಲ್ಲಿ. ವಿಭಾಗ ಅಂತ ವಿಭಾಗಿಸ್ತಾ ಇದೆ ಈ ಅಧ್ಯಾಯ. ಕ್ಷೇತ್ರ ಮತ್ತು ಕ್ಷೇತ್ರಜ್ಞ ಅಂತ ಎರಡು ವಿಭಾಗ ಇದೆ ಅಂತ ಹೇಳ್ತಾ ಇದೆ.
Okay okay okay.
ಕ್ಷೇತ್ರ ಮತ್ತು ಕ್ಷೇತ್ರಜ್ಞ ಅನ್ನುವ ಎರಡು ವಿಭಾಗ ಇದೆ ಅಂತ ಹೇಳ್ತಾ ಇದೆ.
ಹೊಲ ಒಂದು ಉಳುವನೊಬ್ಬ.
ಪಕ್ಕ ಮುಗಿದೋಯ್ತು, ಅಧ್ಯಾಯ ಮುಗಿದೋಯ್ತು. ಇಷ್ಟನ್ನೇ ಈ ಅಧ್ಯಾಯ ಹೇಳುತ್ತೆ.
ಓಕೆ
ಕ್ಷೇತ್ರ ಅಂದರೆ ಹೊಲ ಅಂತಾನೆ ಸಂಸ್ಕೃತದಲ್ಲಿ ಹೊಲಕ್ಕೆ ಕ್ಷೇತ್ರ ಅಂತಲೇ ಕರೆಯೋದು. ಕನ್ನಡದಲ್ಲೂ ಆ ಭಾಷೆ ಇದೆ. ಇದು ಕ್ಷೇತ್ರ ಅಂದರೆ ಹೊಲ. ಕ್ಷೇತ್ರಜ್ಞ ಯಾರು ಅಂದರೆ ಉಳುಮೆ ಮಾಡುವವ, ಕ್ಷೇತ್ರದ ಒಡೆಯ. ಕ್ಷೇತ್ರ ಯಾರದ್ದು ಅವನು, ಕ್ಷೇತ್ರ ಯಾರದ್ದು ಅವನು.
ಓಕೆ ಓಕೆ.
ಹಾಗಾಗಿ ಈ ವಿಭಾಗ ಇದೆಯಲ್ಲ, ಇದು ಬೇಕಾಗಿದೆ. ಏನು ಅಂತ ಅಂದರೆ ಹೊಲ ಯಾವುದು, ಉಳುವವನು ಯಾರು ಅಂತಲೇ ಗೊತ್ತಾಗದೆ ಹೋದರೆ ಅಂತ ವಿಷಯ. ಅದೇ ನಂಗೆ ಗೊತ್ತಾಗಲ್ವಾ ಅಂತ ಪ್ರಶ್ನೆ ಬರುತ್ತೆ. ಗೊತ್ತಾಗದೆ ಇರಬಹುದು ಅಂತ. ಈಗ ಒಂದು ಮಗುವಿಗೆ, ಹಾಲುಗಲ್ಲದ ಹಸುಳೆ ಮಗುವಿಗೆ ಇದು ಹೊಲ, ಇದು ರೈತ ಅಂತ ವ್ಯತ್ಯಾಸ ಮಾಡೋಕ್ಕೆ ಬರುತ್ತಾ ಅಂದರೆ ಬರಲ್ಲ. ಅಥವಾ ಮಾನಸಿಕವಾಗಿ ಏನೋ ಸಮಸ್ಯೆ ಇದ್ದವನಿಗೆ ಅವನಿಗೂ ಅದು ಗೊತ್ತಾಗಲ್ಲ. ಬಹಳ ಬುದ್ಧಿವಂತನಾಗಿದ್ದು ಆಮೇಲೆ ಈ ನೆನಪೇ ಕಳೆದು ಹೋಗುವ ರೋಗಗಳೆಲ್ಲ ಬರುತ್ತಲ್ಲ, ಗುರುತಿಸಲಾರದ ರೋಗಗಳು ಬರುತ್ತಲ್ಲ, ಅಂಥ ರೋಗಗಳು ಬಂದವನಿಗೂ ಈ ಮನುಷ್ಯನೋ ಹೊಲವೋ ವ್ಯತ್ಯಾಸವೋ ಗೊತ್ತಾಗಲ್ಲ ಅನ್ನೋ ಅಂಶಗಳಿದೆ. ಹಾಗಾಗಿ ಗೊತ್ತಾಗಲ್ಲ ಅನ್ನೋದಿದೆ. ಹೊಲ ಮತ್ತು ಉಳುಮೆ ಮಾಡುವವನಲ್ಲಿ ವ್ಯತ್ಯಾಸ ಗೊತ್ತಾಗದ ಸ್ಥಿತಿ ಅನ್ನೋದು ಮನುಷ್ಯರ ಬದುಕಿನಲ್ಲೇ ಇದೆ. ಹಾಗೆ ಇಲ್ಲಿ ಇನ್ನೊಂದು ಕ್ಷೇತ್ರ ಕ್ಷೇತ್ರಜ್ಞ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾನೆ ಅವನು. ಕ್ಷೇತ್ರಜ್ಞ ಅನ್ನುವಾಗ ಜ್ಞ ಅಂದರೆ ಅರಿತವ, ತಿಳಿದವ ಅಂತ ಅರ್ಥ ಮಾಡಿಕೊಂಡ್ರೆ ಸುಲಭ. ಜ್ಞ ಅಂದರೆ ಹಾಗೆ, ತಜ್ಞ ಅನ್ನೋ ಶಬ್ದ ಅದೇ ಅರ್ಥದಲ್ಲಿ ಬಂದಿದೆ.
ತಜ್ಞ.
ತತ್ ಜ್ಞ ತಜ್ಞ ಅಂತ. ತತ್ ಅಂದರೆ ಅದು, ಅದನ್ನು ತಿಳಿದವ ತಜ್ಞ. ಅದಕ್ಕೆ ತಜ್ಞ ಅಂತ ಅನ್ನುವಾಗ ಯಾವುದ್ರಲ್ಲಿ ತಜ್ಞ ಅಂತ ಕೇಳ್ತೀವಿ, ಇನ್ನು ಆ ವಿಷಯಕ್ಕೆ ತಜ್ಞ ಅವನು ಅಂತ. ಜ್ಞ ಅಂದರೆ ತಿಳಿದವ ಅಂತ. ಕ್ಷೇತ್ರಜ್ಞ ಅಂದರೆ ಕ್ಷೇತ್ರದ ಕುರಿತು ತಿಳಿದವ, ಅರಿವಿರುವವ. ಕ್ಷೇತ್ರ ಮತ್ತು ಕ್ಷೇತ್ರವನ್ನು ಅರಿತವ ಅಂತ ಅರ್ಥ. ಈ ಉಳುಮೆ ಮಾಡೋವನಿದಾನಲ್ಲ, ರೈತ ಇದಾನಲ್ಲ, ಕೃಷಿಕ ಇದಾನಲ್ಲ, ಇವನಿಗೆ ಕ್ಷೇತ್ರದ ಅರಿವಿದೆ, ಹೊಲದ ಬಗ್ಗೆ ಗೊತ್ತು ಅವನಿಗೆ. ಹಾಗಾಗಿ ಅವನು ಯಾವಾಗ ಬೀಜ ಬಿತ್ತಬೇಕು, ಬೀಜ ಬಿತ್ತುವಾಗ ಭೂಮಿ ಯಾವ ಹದದಲ್ಲಿ ಇರಬೇಕು, ಉಳುಮೆ ಮಾಡುವಾಗ ಅದನ್ನು ಲೂಸ್ ಮಾಡ್ಕೋತಾರೆ ಮಣ್ಣನ್ನು, ಎಷ್ಟು ಲೂಸ್ ಇರಬೇಕು, ಎಷ್ಟು ಗಟ್ಟಿ ಇರಬೇಕು, ಬೀಜ ಯಾವಾಗ ಬಿತ್ತಬೇಕು, ಬೀಜ ಬಿತ್ತಿದ ಮೇಲೆ ನೀರೆಷ್ಟು ಉಣಿಸಬೇಕು, ಅದಕ್ಕೆಷ್ಟು ಗೊಬ್ಬರ ಕೊಡಬೇಕು ಅನ್ನೋದೆಲ್ಲ ಗೊತ್ತಿದ್ದವ ಕ್ಷೇತ್ರಜ್ಞ. ಅವನಿಗೆ ಕೃಷಿ ಗೊತ್ತಿದೆ ಅಂತ. ಯಾವಾಗ ಕಳೆ ಬರುತ್ತೆ, ಯಾವಾಗ ಬೆಳೆ ಬರುತ್ತೆ, ಬೆಳೆ ಬಂದ ಮೇಲೆ ಏನು ಮಾಡಬೇಕು, ಅದಕ್ಕೆ ಕ್ರಿಮಿಕೀಟಗಳ ಬಾಧೆ ಇಲ್ಲದಿದ್ದಾಗ ಏನು, ಸಾವಿರ ವಿಷಯಗಳಿರುತ್ತೆ ಅಲ್ಲಿ, ಸಾವಿರ ವಿಷಯಗಳಿರುತ್ತೆ. ಒಂದು ಕೃಷಿಕ ಅಂತಂದಾಗ ಇಷ್ಟು ಸುಲಭದ್ದಲ್ಲ ಅದು. ಇಷ್ಟು ಗೊತ್ತಿರುವವನನ್ನು ನಾವು ಕೃಷಿಕ ಅಂತ ಕರಿತೀವಿ, ಅವನು ಕ್ಷೇತ್ರಜ್ಞ ಅಂತ ಕರೆಸಿಕೊಳ್ತಾನೆ ಅಂತ. ಹಾಗೆ ಕ್ಷೇತ್ರದ ಬಗ್ಗೆ ಸಂಪೂರ್ಣ ಅರಿವಿರುವವ ಕ್ಷೇತ್ರಜ್ಞ ಅಂತ. ಅಂದರೆ ಆ ಕ್ಷೇತ್ರ ಅವನದ್ದಾಗಿರುತ್ತೆ ಅಂತ ಅನ್ನೋದು ಅದೇ ಅರ್ಥದಲ್ಲೇ ಅಂತ. ಆ ಕ್ಷೇತ್ರ ಅವನದ್ದಾಗಿರುತ್ತೆ ಅಂತ, ಒಡೆಯ ಅವನಾಗಿರ್ತಾನೆ ಅಂತ.
ಒಡೆಯ ಅವನದಕ್ಕೆ
ಕ್ಷೇತ್ರವನ್ನು ಬಳಸಿಕೊಳ್ಳಬಲ್ಲ ಅಂತ. ಒಡೆಯ ಅನ್ನೋದಕ್ಕೆ ಅರ್ಥ ಏನು? ನಾನು ಇದಕ್ಕೆ ಓನರ್ ಅಂದರೆ, ಈ ಮನೆಗೆ ಓನರ್ ಅಂದರೆ ಈ ಮನೆ ಹೇಗೆ ಬೇಕೋ ಹಾಗೆ ಬಳಸ್ಕೊಳ್ಳುವ ಹಕ್ಕು ನನ್ನದು ಅಂತಲೇ ಅರ್ಥ ಅಲ್ವಾ, ನಾಲೆಡ್ಜು.
ಹಕ್ಕು ಮತ್ತು ನಾಲೆಡ್ಜ್ ಎರಡು.
ಹಾಗಾಗಿ ಅಲ್ಲಿಗೆ ಅವನಿಗೆ ಆ ನಾಲೆಡ್ಜ್ ಇದೆ ಅಂತ ಅಂದರೆ ಆ ಕ್ಷೇತ್ರವನ್ನು ಹೇಗೆ ಬೇಕೋ ಹಾಗೆ ಬಳಸ್ಕೊಳ್ತಾನ ಅವನು. ಈಗ ಯಾವ ಬೆಳೆ ಬೆಳೀಲಿ, ಮುಂದೆ ಯಾವ ಬೆಳೆ ಬೆಳೀಲಿ, ಅವನಿಗೆ ಬೇಕಾದಂಗೆ ಬಳಸ್ಕೊಳ್ತಾನ ಅವನು. ಇದು ಅದನ್ನು ಹೇಳುತ್ತೆ ಈ ಅಧ್ಯಾಯ. ಇದು ಶುರುವಾಗೋದು ಕೃಷ್ಣನ ಮಾತಿನಿಂದ. ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯಭಿಧೀಯತೆ ಏತದ್ಯೋ ವೇತ್ತಿ ತಂ ಪ್ರಾಹುಃ ಕ್ಷೇತ್ರಜ್ಞ ಇತಿ ತದ್ವಿದಃ.
ಇದಂ ಶರೀರಂ, ಈ ಶರೀರ ಇದೆಯಲ್ಲ, ಕ್ಷೇತ್ರಂ ಇತ್ಯಭಿಧೀಯತೆ, ಇದನ್ನು ಕ್ಷೇತ್ರ ಅಂತ ಕರೀತಾರೆ ಅಂತ ಹೇಳ್ತಾನೆ ಕೃಷ್ಣ. ನಮ್ಮ ದೇಹವೇ ಕ್ಷೇತ್ರ, ನಮ್ಮ ದೇಹವೇ ಹೊಲ. ಏತತು ಯಹ ವೇತ್ತಿ, ಈ ಹೊಲ ಇದೆಯಲ್ಲ, ಇದರ ಬಗ್ಗೆ ಯಾರಿಗೆ ಗೊತ್ತಿದೆಯೋ ಅವನನ್ನು ಕ್ಷೇತ್ರಜ್ಞ ಅಂತ ಹೇಳ್ತಾರೆ. ಹಾಗಾಗಿ ಈ ದೇಹ ಇದೆ, ದೇಹದ ಬಗ್ಗೆ ತಿಳಿದವ ಒಬ್ಬ ಇದ್ದಾನೆ ಅಂತ. ಅಂದರೆ ಈಗ ನಮಗೆ ಗೊತ್ತಿದೆ, ಈಗ ಭಾರತೀಯರಿಗೆ ಬಹಳ ಕಷ್ಟದ್ದೇನೂ ಅಲ್ಲ ಇದು, ಈ ಇಷ್ಟನ್ನು ಹೇಳಿದಾಗ. ಆದರೆ ಆತ್ಮ ಅಂತ ಇನ್ನೊಬ್ಬ ಇದ್ದಾನೆ, ದೇಹಕ್ಕಿಂತ ಅತಿರಿಕ್ತವಾದವನು ಅಂತ ಒಪ್ಪದೇ ಇರುವ ಸಿದ್ಧಾಂತಗಳಿವೆ. ನಮ್ಮಲ್ಲೇ ಮೊದಲು ಚಾರ್ವಾಕ ಅಂತ ಒಂದು ಸಿದ್ಧಾಂತ ಇತ್ತು. ಅವರು ಆತ್ಮಾತಿರಿಕ್ತವಾದವನ್ನು ಒಪ್ಪೋದಿಲ್ಲ ಅಂತ. ಅಂದರೆ ದೇಹವೇ ಮತ್ತಿನ್ನೊಂದೇನೂ ಇಲ್ಲ. ಹಾಗಾಗಿ ದೇಹ ಅಳಿದ ಮೇಲೆ ಇಲ್ಲಿ ಎಲ್ಲವೂ ಅಳಿಯಿತು, ಪುನರ್ಜನ್ಮ ಇಲ್ಲ ಅನ್ನುವ ಮಾತು ಯಾವಾಗ ಬರುತ್ತೆ ಅಂದರೆ, ದೇಹ ಸತ್ತಾಗ ಒಳಗಿದ್ದ ಎಲ್ಲವೂ ಸತ್ತಿತು, ಮನಸ್ಸೂ ಸತ್ತಿತು, ಇಂದ್ರಿಯಗಳೂ ಸತ್ತವು, ಒಳಗಿರುವ ಜೀವವೂ ಸತ್ತಿತು, ಆತ್ಮವೂ ಸತ್ತಿತು ಅಂತ ಅಂದಾಗ ಪುನರ್ಜನ್ಮ ಇಲ್ಲ ಅನ್ನುವ ಮಾತು ಬರುತ್ತೆ. ಇಲ್ಲ ಅಂದರೆ ದೇಹ ಸತ್ತ ಮೇಲೆ ಆತ್ಮ ಏನಾಯಿತು ಅಂತ ಪ್ರಶ್ನೆ ಬರುತ್ತೆ. ಅಂದರೆ ಆತ್ಮ ಕಂಟಿನ್ಯೂ ಆಯ್ತಲ್ವಾ, ಅದು ಸಾಯಲಿಲ್ಲ ಅಲ್ವಾ ಅಂತ ಪ್ರಶ್ನೆ ಬರುತ್ತೆ. ಚಾರ್ವಾಕ ಸಿದ್ಧಾಂತ ಏನು ಹೇಳ್ತು ಅಂತ ಅಂದರೆ, ಆತ್ಮ ಅಂತ ಅತಿರಿಕ್ತವಾಗಿ ಇಲ್ಲ ಅಂತ. ಅತಿರಿಕ್ತವಾಗಿ ಅಂದರೆ ದೇಹವಲ್ಲದ ಇನ್ನೊಂದು ಆತ್ಮ ಇಲ್ಲ, ದೇಹವೇ ಆತ್ಮ, ಇದೇನೇ ಎಲ್ಲವುದು ಅಂತ ಅವ್ರು ಹೇಳಿದ್ರು ಅಂತ. ಅದೊಂದು ವಾದ ಗಟ್ಟಿಯಾಗಿ ಇದೆ, ಅದು ಅವತ್ತೂ ಇತ್ತು, ಇವತ್ತೂ ಇದೆ.
ಭಾರತೀಯ ಮೂಲದ್ದೇನು ಅದು ಅಂದರೆ?
100ಕ್ಕೆ 100ರಷ್ಟು ಇಲ್ಲಿತ್ತದು.
ಹ್ಞೂ ಹ್ಞೂ ಹ್ಞೂ
ರಾಮನ ಕಾಲದಲ್ಲಿ ಚಾರ್ವಾಕ ಬರ್ತಾನೆ, ಯುಧಿಷ್ಠಿರನ ಕಾಲದಲ್ಲಿ ಚಾರ್ವಾಕ ಬರ್ತಾನೆ, ರಾಮನ ಜೊತೆಗೆ ಚಾರ್ವಾಕನೊಬ್ಬ ವಾದಕ್ಕೆ ಎಳಿತಾನೆ, ಯುಧಿಷ್ಠಿರನ ಕಾಲದಲ್ಲಿ ಒಬ್ಬ ಚಾರ್ವಾಕ ಬರ್ತಾನೆ. ಆದರೆ ಆ ಕಾಲದಲ್ಲೇ ಆ ಅಂಶ ಇತ್ತು ಅಂತ. ಅಂದರೆ ಮನುಷ್ಯನನ್ನು ಮೀರಿದ್ದೊಂದು ಇದೆ ಅಂತ ನಂಬದ ಅಂತ. ಅಂದರೆ ಅದೇನೋ ಒಂದು ಬೇಡದ್ದು ಅಂತಲ್ಲ, ಯಾವುದು ಚಾರ್ವಾಕ ಅನ್ನುವ ಮತ ಇದೆಯಲ್ಲ ಅದು ಬೇಡದ್ದು ಅಂತಲ್ಲ, ಅದನ್ನು ದರ್ಶನ ಅಂತ ಕರೀತಾರೆ ನಮ್ಮಲ್ಲಿ.
ಓಕೆ. ಹ್ಞೂ.
ನಮ್ಮ ಪರಂಪರೆಯಲ್ಲಿ ದರ್ಶನಗಳು ಅಂತ ಕರೀತಾರೆ ಈ ಸಿದ್ಧಾಂತಗಳನ್ನು. ಸಿದ್ಧಾಂತ ಅಂತ ಕರೆಯಲ್ಲ, ಕರಿಬಾರ್ದು ಅಂತಲ್ಲ, ದರ್ಶನ ಅಂತ ಕರೀತಾರೆ. ದರ್ಶನ ಅನ್ನೋದಕ್ಕೆ ಅರ್ಥ ನೋಟ ಅಂತ, ನೋಟ ಅಂತ. ಈ ನೋಟ ಬೇರೆಯದ್ದು ಅಂತ. ಈಗ ಅದ್ವೈತ ದರ್ಶನ, ಅದ್ವೈತ ದರ್ಶನ, ಶಕ್ತಿ ವಿಶಿಷ್ಟ ಅದ್ವೈತ ದರ್ಶನ ಎಷ್ಟು ಚೆನ್ನಾಗಿ ಅವರು ಮಾತಾಡ್ತಾ ಇದ್ದಾರೆ ಅಂದರೆ, ಅದ್ವೈತ ಅನ್ನುವ ಒಂದು ನೋಟ, ಇವರು ನೋಡಿದ್ರು ಇವರಿಗೆ ಅದ್ವೈತ ಕಾಣಿಸ್ತು, ಇವರು ನೋಡಿದ್ರು ಇವರಿಗೆ ಶಕ್ತಿ ವಿಶಿಷ್ಟ ಅದ್ವೈತ ಕಾಣಿಸ್ತು, ಇವರು ನೋಡ್ದ ಬುದ್ಧನದ್ದು ದರ್ಶನ, ಮಹಾವೀರನದ್ದು ದರ್ಶನ, ಅದು ಅವರವರ ನೋಟಗಳು ಅಂತ, ಅವರು ಹೀಗೆ ನೋಡಿದಾಗ ಕಾಣಿಸಿದ್ದು ಅಂತ. ಈ ನೋಟಗಳಲ್ಲಿ ಯಾವುದಾದರೂ ಸುಳ್ಳು ಅಂತ ಹೇಳೋದು ಹೇಗೆ?
ಇದು ಯಾವ ನೋಟವೂ ಸುಳ್ಳಲ್ಲ ಅಂತ, ಕಾಣಿಸಿದ್ದು ಹೌದು ಅಂತ. ಆದರೆ ಈ ಕಾಣಿಸಿದ್ದಲ್ಲದ ಇನ್ನೊಂದಿದೆಯಾ ಅಂತ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ನೀವು ನೋಡದ್ದೇನಾದರೂ ಉಳಿತಾ ಅಂತ ಪ್ರಶ್ನೆ, ಹಾಗೆ ಬೆಳೀತದು ಅಂತ. ಹಾಗೆ ಈ ಚಾರ್ವಾಕ ಅನ್ನೋದಿದೆಯಲ್ಲ, ಇದನ್ನು ಚಾರ್ವಾಕ ದರ್ಶನ ಅಂತ ಕರೆದ್ರು. ಈ ಚಾರ್ವಾಕ ಅನ್ನೋ ಶಬ್ದ ಹೇಗೆ ಬಂತು ಅನ್ನೋದಕ್ಕೂ ಭಾಳ ಚೆನ್ನಾಗಿದೆ. ಚಾರುವಾಕ್ ಅಂತ ಅದನ್ನು ಅದಕ್ಕೆ ಇದು ಹೇಳ್ತಾರೆ, ಅರ್ಥ ಹೇಳ್ತಾರೆ. ಚಾರು ಅಂದರೆ ಸುಂದರ ಅಂತ, ಸುಂದರ ಅಂತ.
ಸುಂದರ ಚಾರ್.
ವಾಕ್ ಅಂದರೆ ಮಾತು, ಚಂದದ ಮಾತು ಅಂತ ಅರ್ಥ ಚಾರ್ವಾಕ ಅಂದರೆ. ಈ ಅವನಾಡುವ ಮಾತುಗಳು ಬಹಳ ಚಂದ ಇತ್ತು ಅಂತ.
ಚಾರ್ವಾಕರಾಡು ಮಾತುಗಳು.
ಹೌದೌದು.
ಓಕೆ.
ಅದು ಯಾಕೆ ಚಂದ ಇತ್ತು ಗೊತ್ತಾ? ಈ ಬದುಕಷ್ಟೇ ಬದುಕಲ್ಲ, ಇದನ್ನು ಮೀರಿದ್ದೊಂದಿದೆ ಅಂತಂದಾಗ ಕಷ್ಟ ಇದೆ. ಅದೇನು, ಅದು ಯಾಕೆ, ಅದೇನಾಯಿತು, ಅದಕ್ಕೇನು ಇನ್ನೊಂದು ಲೋಕ ಇದೆ, ಅದಕ್ಕೆ ಕರ್ಮ ಇದೆ, ಆ ಕರ್ಮ ಅದಕ್ಕೆ ಸುತ್ತಕೊಂಡಿದೆ, ಅದು ಕಷ್ಟಪಡಬೇಕು, ಅದು ಕಷ್ಟಪಡಬಾರ್ದು ಅಂದರೆ ನೀನು ಇದನ್ನು ಮಾಡಬೇಕು, ನೀನು ಇದನ್ನು ಮಾಡಬಾರ್ದು, ನೀನು ಇದನ್ನು ತಿನ್ನಬೇಕು, ನೀನು ಇದನ್ನು ತಿನ್ನಬಾರ್ದು, ಸಾವಿರ ಲಕ್ಷ ನಿಯಮಗಳು ಬಂದು ಕೂತ್ಕೊಂಡ್ಬಿಡ್ತವೆ. ಆದರೆ ಇದೆಲ್ಲ ಬಿಟ್ಬಿಡು, ಏನಿಲ್ಲ, ಬದುಕಿದ್ದಷ್ಟು ಕಾಲ ಬದುಕಿದೆಯಾ, ಸತ್ತ ಮೇಲೆ ಏನೂ ಇಲ್ಲ, ಸುಖ ಪಟ್ಟು ಖುಷಿಯಾಗಿ ಇರು ಅನ್ನೋದಿದೆಯಲ್ಲ, ಭಾಳ ಚಂದದ ಮಾತಿದು. ಚಾರುವಾಕ್ ಆಯಿತು. ಅವ್ರು ಹಾಗೆ ಹೇಳ್ತಾರೆ, ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗಮನಂಕುತಃ.
ಭಸ್ಮಗೊಂಡಿದೆ.
ಭಸ್ಮ ಆದ ಮೇಲೆ ದೇಹ ವಾಪಸ್ ಬರೋದು ಅಂತ ಎಲ್ಲಾದರೂ ಇದೆಯಾ? ಅದರಿಂದ ಋಣಂಕೃತ್ವ ಘೃತಂ ಪಿಬೇತ್, ಸಾಲ ಮಾಡಿ ತುಪ್ಪ ತಿನ್ನು.
ಅದನ್ನೇ ಹೇಳೋದಾ? ಎಕ್ಸಾಕ್ಟ್ಲಿ ಅದನ್ನೇ ಹೇಳೋದಾ?
ಹೌದೌದು, ಅಲ್ಲ ಈ ಮಾತು ಅವರದ್ದು ಅಂತ, ಅವರ ಅಭಿಪ್ರಾಯ ಅಂತ.
ಓಕೆ ಓಕೆ.
ಭಸ್ಮೀಭೂತಸ್ಯ ದೇಹ ಪುನರಾಗಮನಂಕುತಃ ಅಂತ. ಹಾಗಾಗಿ ಸಾಯವರೆಗೆ ಮಾತ್ರ ನಿನ್ನ ಬದುಕು ಅಂತಂದಾಗ ಸಾಲ ಮಾಡಿಟ್ಟು ಹೋದೆ ಅಂದರೆ ಏನು, ನಿನ್ಯಾರು ಕೇಳ್ತಾರೆ, ನಿನ್ಯಾರು ಹಿಡ್ಕೋತಾರೆ? ಪುನರ್ಜನ್ಮ ಇದೆ ಅನ್ನೋರು ಏನು ಕತೆ ಹೇಳ್ತಾರೆ ನೋಡು, ಇಲ್ಲಿ ಸಾಲ ಮಾಡಿದ್ರೆ ಋಣ ಜನ್ಮಾಂತರಕ್ಕೂ ಬರುತ್ತೆ ತೀರಿಸದೆ ಹೋದರೆ ಅಂತ ಹೇಳ್ತಾರೆ. ಆಗ ಅವನು ಎಚ್ಚರಿಕೆಯಿಂದ ಬದುಕಬೇಕಾಯ್ತು. ಇವನು ಹಂಗಲ್ಲ, ಏನು ದಡ್ರು ನೀವಲ್ಲ, ಅದು ಭಸ್ಮ ಆಗಿ ಹೋಯ್ತಪ್ಪ, ಅದು ಯಾವ ಆತ್ಮನೂ ಹೊರಗೋಗ್ಲಿಲ್ಲ, ಆತ್ಮನೂ ಸುಟ್ಟೋಯ್ತಲ್ಲಿ. ಹಾಗಾಗಿ ಮಜಾ ಮಾಡು ಅಂತ ಹೇಳುತ್ತೆ ಅಂತ.
ಹ್ಞೂ.
ಈ ಚಾರ್ವಾಕರ ಬಗ್ಗೆ ಆಗ ರಾಜರುಗಳು ಭಾಳ ಎಚ್ಚರಿಕೆ ವಹಿಸ್ತಾ ಇದ್ರು. ಕೆಲವು ಕಡೆ ಚಾರ್ವಾಕರನ್ನ ರಾಜರುಗಳು ಮರಣದಂಡನೆ ಶಿಕ್ಷೆ ಕೊಟ್ಟಿದ್ದ ಕಥೆಯೂ ಬರುತ್ತೆ.
ಓ, ಇದೆಯಾ ಅದನ್ನು?
ಅದು ಯಾಕೆ ಬಂತು ಅಂದರೆ, ಇವರು ಚಂದಕ್ಕೆ ಮಾತಾಡಿ ಸಾಮಾಜಿಕ ವ್ಯವಸ್ಥೆ ಹಾಳು ಮಾಡಿಬಿಡ್ತಿದ್ರು ಅಂತ. ಏನಂದರೆ ಯಾರಿಗೂ ಬದ್ಧತೆ ಇಲ್ಲ, ಕಮಿಟ್ಮೆಂಟ್ ಇಲ್ಲ, ಯಾಕೆ ಅಂತ ಇಲ್ಲ ಅಂತ ಅಂದಾಗ ನಿಮಗೆ ಪಾಪ ಪುಣ್ಯ ಯಾವುದೂ ಇಲ್ಲ ಅಂತ ಅಂದ್ಕೂಡ್ಲೆ ಅವನು ಬೇಕಾಬಿಟ್ಟಿ ಬದುಕ್ತಾನೆ, ಯಾರ ತಲೆ ಬೇಕಾದ್ರೂ ಹೊಡಿತಾನೆ, ಏನು ಬೇಕಿದ್ರೂ ಮಾಡ್ತಾನೆ, ಅವನಿಗೆ ಯಾವ ಕಟ್ಟುಪಾಡೇ ಇಲ್ಲ ಅಂತ. ಕಟ್ಟುಪಾಡು ಬೇಕಾಗಿಲ್ಲ ಅವನಿಗೆ. ಈ ರಾವಣನಂತೆ ನಿನ್ನ ಹೆಂಡತಿಯೇ ನಿನ್ನ ಹೆಂಡತಿ ಅಂತಿಲ್ಲ, ಯಾರ ಹೆಂಡತಿ ಯಾರೋ ನನ್ನ ಹೆಂಡತಿ ಅಂತ ಏನಾಗಬೇಕಾಗಿದೆ, ಯಾರ ತೋಟ ಆದರೂ ನಂದೆ, ಯಾರ ದುಡ್ಡಾದರೂ ನಂದೆ, ನಾನು ಮಜ್ಜವಾಗಿರ್ಬೇಕಷ್ಟೇ ಅಂತ ಬಂದಾಗ ಒಂದು ಸಾಮಾಜಿಕ ವ್ಯವಸ್ಥೆ ಭಾಳ ಕಷ್ಟಕ್ಕೆ ಬಂದು ನಿಂತ್ಕೊಂಡ್ಬಿಡತ್ತಲ್ಲ. ಆ ಲೆವೆಲ್ಲಿಗೆ ತಗೊಂಡು ಹೋದಾಗ ಚಾರ್ವಾಕರಿ ಮರಣದಂಡನೆ ಕೊಟ್ಟಿದ್ದಿದೆ. ಚಾರ್ವಾಕರನ್ನೆಲ್ಲ ಕೊಂದಿದ್ದು ಅಂತಿಲ್ಲ, ಆದರೆ ಒಂದೋ ಎರಡೋ ಘಟನೆಗಳು ಬರುತ್ತೆ, ರಾಜರು ಶಿಕ್ಷಿಸಿದರು ಅಂತ. ಯಾಕೆಂದರೆ ಇದು ಅತಿಯಾಗಿ ಒಟ್ಟು ಹಾಳು ಮಾಡ್ತಾ ಹೋಗ್ಬಿಟ್ರೆ ಅದು ಈಗಲೂ ಹಾಗೇನೆ ಅಂತ. ಈಗ ಕಾನೂನನ್ನು ಕಾನೂನಲ್ಲ ನೀನೇನು ಕೇಳಬೇಕಾಗಿಲ್ಲ, ಅದು ಯಾಕೆ ಸುಮ್ಮನೆ ಮಾಡ್ಕೊಂಡಿದ್ದದು, ನನ್ನ ನಿನ್ನ ಹತ್ರ ಯಾರೋ ಬರೆದಿರೋದು ಕಾನೂನು ಅಂತ ನಾಳೆ ಒಬ್ಬ ಶುರು ಮಾಡಿದರೆ ಎಲ್ಲಿ ಲೆಫ್ಟಿಗಾರು ಹೋಗು, ರೈಟಿಗಾರು ಹೋಗು, ಏನಾದರೂ ಮಾಡ್ಕೋ, ಅದು ಸೈಟ್ ಇದೆಯಾ ಮನೆ ಕಟ್ಕೋ, ಅದು ಅವನಿಗೆ ಕೊಡಬೇಕು ಅಂತೇನು, ಆ ಸೈಟು ಅವನಿಗೆ ಆಗಿದೆ, ಅದು ಬರ್ಕೊಂಡಿದೆ ದಾಖಲೆ ಅಂತ ನಾವು ಬರ್ಕೊಂಡು ಸಂವಿಧಾನ ನಾವು ಚೇಂಜ್ ಮಾಡ್ಬೋದು ಅಂತ ನಾಳೆ ಒಬ್ಬ ಹೊರಟ್ರೆ ಮೊದಲು ತೆಗೆದು ಒಳಗಾಗ್ತಾರಲ್ವ ಅವನ್ನ. ಅಂದರೆ ಅವನ ಪ್ರಭಾವಕ್ಕೆ ಇನ್ನೂರು ಜನ ಒಳಗಾಗ್ತಾರೆ. ಅಂದರೆ ಹಾಗೆ ಚಾರ್ವಾಕರು ಯಾರೋ ಮಿತಿ ಮೀರಿದಾಗ ಅವರನ್ನು ಶಿಕ್ಷೆ ಕೊಟ್ಟಿದ್ದಿದೆ. ಆದರೆ ಚಾರ್ವಾಕ ದರ್ಶನವನ್ನು ಹತ್ತಿಕ್ಕಿಲ್ಲ ಅವರು. ನಾವು ಶಾಸ್ತ್ರಗಳನ್ನು ಪಾರಂಪರಿಕವಾಗಿ ನಾವು ಈ ಶಾಸ್ತ್ರಗಳನ್ನು ಓದುವಾಗ ನಮಗೆ ಮೊದಲು ಓದಿಸೋದು ಚಾರ್ವಾಕ ದರ್ಶನವನ್ನು. ಮೊದಲು ಓದೋದೇ ನಾವು ಇದನ್ನು. ಇದಿಷ್ಟು ಸುಳ್ಳು ಅನ್ನೋಲ್ಲಿಂದ ಆರಂಭ ಆಗುತ್ತೆ. ಪುನರ್ಜನ್ಮ ಪೂರ್ವಜನ್ಮ ಎಂಥದ್ದು ಇಲ್ಲ ಅಲ್ಲಿಂದ ಆರಂಭ ಮಾಡ್ತಾರೆ ಅವರು.
ಓಕೆ,
ಅದನ್ನು ಯಾಕೆ ದರ್ಶನ ಅಂತ ಕರೆದ್ರು ಅಂದರೆ ಅದು ಒಂದು ನೋಟ ಹೌದು ಅಂತ.
ಕರೆಕ್ಟ್.
ಕಾಣಿಸ್ತಾ ಇರೋದೇನು ನಿನಗೆ? ಈ ಬದುಕು, ಹಿಂದಿನದ್ದು ಮುಂದಿನದ್ದು ಕಾಣಿಸದ ಬದುಕು. ಹಾಗಾಗಿ ಕಾಣಿಸಿದ ಬದುಕು ಸುಳ್ಳಲ್ಲ, ಕಾಣಿಸಿದ್ದಷ್ಟೇ ಸತ್ಯ ಅಲ್ಲ.
ಬಟ್ ಅವ್ರು ಕಾಣಿಸಿದಷ್ಟು ಸತ್ಯ ಅಂತ ಅವರು.
ಅವರಷ್ಟಕ್ಕೆ ನಿಂತರು ಅಂತ. ಅದನ್ನು ಅವ್ರೇನು ಹೇಳ್ತಾರೆ ಅಂದರೆ, ಇಷ್ಟಕ್ಕೆ ನಿಂತೆ ಅಲ್ವಾ ನೀನು, ಬಾ ಇನ್ನೂ ಸ್ವಲ್ಪ ಮುಂದಿದೆ, ಊರು ಮುಗ್ದಿಲ್ಲ ಅಂತ ಮುಂದೆ ಹೋಯ್ತದು ಅಂತ. ಹಾಗಾಗಿ ಈ ಚಾರ್ವಾಕ ದರ್ಶನ ಅಂತ ಬಂದಾಗ ಅವರು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗವನ್ನು ಒಪ್ಕೊಳ್ಳಿಲ್ಲ ಅಂತ ಆಯಿತು ಅಂತ. ದೇಹ ಬೇರೆ, ಆತ್ಮ ಬೇರೆ. ದೇಹದಲ್ಲಿ ಆತ್ಮ ನಿಧಾನೆ, ದೇಹ ಸತ್ತು ಹೋದ ಮೇಲೋ ದೇಹ ಸುಟ್ಟು ಹೋದ ಮೇಲೋ ಆತ್ಮನ ಅಸ್ತಿತ್ವ ಉಳೀತು ಅನ್ನೋದನ್ನು ಒಪ್ಕೊಳ್ಳಲ್ಲ ಅಂತಂದಾಗ ಕೃಷ್ಣ ಈ ಮಾತು ಹೇಳಬೇಕಾಯಿತು ಅಂತಂದ್ರೆ, ಗೊತ್ತಿಲ್ಲದವರು, ನಾವು ಮೊದಲು ಮಾತಾಡಿದಾಗೆ ಮಗುವಿನಂತ ಅಥವಾ ನೆನಪೇ ಹೋದಂಥ ಅಥವಾ ಹುಚ್ಚು ಹಿಡಿದಂಥ ವ್ಯಕ್ತಿಗಳು, ಮನುಷ್ಯರಾಗಿದ್ದವರಿಗೆ, ಈ ಮೂರು ಅವಸ್ಥೆಯಲ್ಲಿದ್ದವರಿಗೆ ಈ ವಿಭಾಗ ಗೊತ್ತಾಗೋಲ್ಲ. ಹಾಗೆಯೇ ಅರಿವು ಇಲ್ಲದೆ ಇದ್ದವರಿಗೂ ಗೊತ್ತಾಗಲ್ಲ, ಹಾಗೆಯೇ ಅತಿ ಬುದ್ಧಿವಂತರಿಗೂ ಗೊತ್ತಾಗಲ್ಲ. ಅಂತಂದರೆ ಅತಿ ಬುದ್ಧಿವಂತರು ಅಂದರೆ ವ್ಯಂಗ್ಯ ಏನೂ ಅಲ್ಲ, ಚಾರ್ವಾಕರನ್ನೇನು ವ್ಯಂಗ್ಯ ಮಾಡಿ ಅವರನ್ನು ನಿಷೇಧಿಸಿಲ್ಲ. ಅವರು ಇಷ್ಟನ್ನೇ ಅಂತ ಹೇಳ್ತಾರಲ್ಲ, ಇಷ್ಟೇ ಅಂತಿಮ ಅಲ್ಲ ಅಂತ ಹೇಳೋದಕ್ಕೆ ಈ ಮಾತುಕತೆಗಳು ಆರಂಭ ಆಗತ್ತೆ ಇಲ್ಲಿ ಅಂತ. ಹಾಗಾಗಿ ಇಲ್ಲಿ ಕ್ಷೇತ್ರ ಅಂತ ಒಂದಿದೆ, ಕ್ಷೇತ್ರಜ್ಞ ಅಂತ ಒಬ್ಬ ಇದ್ದಾನೆ. ಕ್ಷೇತ್ರ ಇದಂ ಶರೀರಂ ಅಂತ, ಆ ಶಬ್ದವೇ ಚೆನ್ನಾಗಿದೆ. ಇದಂ ಶರೀರಂ, ಈ ಶರೀರ ಅಂತ. ಈ ಶರೀರ ಅಂತ ನಾವು ಹೇಳುವಾಗ ಆ ಶಬ್ದ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಈ ಶರೀರನೇ ಆಗತ್ತೆ. ಈ ಕೃಷ್ಣ ಈ ಶರೀರ ಅಂತ ಹೇಳಿದಾಗ ಯಾವ ಶರೀರ ಹೇಳ್ದ ಅವನು ಅಂದರೆ, ಅವನು ಅವನ ಶರೀರ ತೋರಿಸ್ಕೊಂಡು ಹೇಳಿದ್ದಾನೆ.
ಕರೆಕ್ಟ್.
ನಿನ್ನ ಶರೀರ ಅಂತ ಹೇಳಿಲ್ಲ, ಈ ಶರೀರ ಅಂತ ಹೇಳುವಾಗ ತಂದೆ, ನಾವು ಈ ಶರೀರ ಅಂತ ಹೇಳುವಾಗ ನಮ್ಮ ಶರೀರವೇ ಆಗ್ಬಿಡತ್ತೆ ಅಂತ. ಹಾಗಾಗಿ ಈ ಶರೀರ ಕ್ಷೇತ್ರ, ಇಲ್ಲೊಬ್ಬ ಕ್ಷೇತ್ರಜ್ಞ ಇದ್ದಾನೆ ಅಂತ ಆಯ್ತಲ್ಲ. ಈ ಕ್ಷೇತ್ರಜ್ಞ ಯಾರು ಹಂಗಿದ್ರೆ? ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ ಸರ್ವಕ್ಷೇತ್ರೇಷು ಭಾರತ ಕ್ಷೇತ್ರ ಕ್ಷೇತ್ರಜ್ಞಯೋರ್ಜ್ಞಾನಂ ಯತ್ತ ಜ್ಞಾನಂ ಮತಂ ಮಮ. ಈ ಕ್ಷೇತ್ರಜ್ಞ ಯಾರು ಅಂದರೆ ಅದು ನಾನು ಅಂತ. ಕ್ಷೇತ್ರಜ್ಞಂಚ ಅಪಿ ಮಾಂ ವಿದ್ಧಿ, ಈ ಕ್ಷೇತ್ರಜ್ಞ ನಾನು ಅಂತ. ಈಗ ಕೃಷ್ಣ ಹೇಳುವಾಗ ಈ ಶರೀರ, ಇಲ್ಲಿರುವ ಕ್ಷೇತ್ರಜ್ಞ ನಾನು ಅಂತ ಅಂದರೆ ಈ ಕೃಷ್ಣನ ಶರೀರದಲ್ಲಿ ಇರುವವನು ಕೃಷ್ಣ ಅಂತ ಹೇಳಿದಾಗ ಆಯ್ತಾ ಅಂದರೆ ಇಲ್ಲ, ಸರ್ವಕ್ಷೇತ್ರೇಶು ಭಾರತ ಅಂತ. ಈ ಶರೀರದಲ್ಲಿ ಮಾತ್ರ ಅಲ್ಲ, ಎಲ್ಲ ಶರೀರದಲ್ಲಿರುವ ಕ್ಷೇತ್ರಜ್ಞನೂ ನಾನೇ ಅಂತ.
ಓಕೆ.
ಸರ್ವಕ್ಷೇತ್ರಗಳಲ್ಲಿಯೂ ಇರುವ ಕ್ಷೇತ್ರಜ್ಞ ನಾನೇ ಅಂತ.
ಹ್ಞೂ ಹ್ಞೂ
ಅಂದರೆ ಎಲ್ಲರೊಳಗಿರುವವನೂ ಭಗವಂತನೇ ಅನ್ನುವ ಅಂಶ ಇದೆಯಲ್ಲ, ಈ ಮತ್ತೊಂದು ತರಹದಲ್ಲಿ ಇಲ್ಲಿ ಬರ್ತಾ ಇದೆ.
ಭಾರತ ಅಂತ ಬರ್ತಲ್ಲ, ಅಂದರೆ ಏನರ್ಥ?
ಭಾರತ ಅಂತ ಅರ್ಜುನನನ್ನು ಕರೆಯೋದು, ಅರ್ಜುನನ ಹೆಸರದು.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಭರತನಿಂದ ಅವ್ರ ವಂಶ ಹೆಸರು ಬಂತು. ಚಂದ್ರವಂಶ ಅಂತ ಏನಿತ್ತು ಅವರದ್ದು. ಆ ಚಂದ್ರವಂಶದಲ್ಲಿ ವಂಶಗಳಲ್ಲಿ ಕೆಲವು ಸಲ ಮಧ್ಯದವರಿಂದ ಹೆಸರು ಬದಲಾಗ್ಬಿಡತ್ತೆ. ಅಂದರೆ ಹಳೆ ಹೆಸರು ಇರಲ್ಲ ಅಂತಲ್ಲ, ಮಧ್ಯದಲ್ಲೊಬ್ಬ ಅದ್ಭುತ ವ್ಯಕ್ತಿ ಬಂದ್ಬಿಡ್ತಾನೆ. ಅವನ ನಂತರ ಏನಂದರೆ ಅವನ ಹೆಸರಲ್ಲೇ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ ಈಗಲೂ ಇದೆ ಹಾಗೆ.
ಕರೆಕ್ಟ್ ಕರೆಕ್ಟ್, ಈಗಲೂ ಆಗುತ್ತೆ.
ಈಗ ಉದಾಹರಣೆಗೆ ದೇವೇಗೌಡರು ಮನೆಯವರು ಅಂತ ಹೇಳ್ಬಿಡ್ತೀವಿ. ದೇವೇಗೌಡರಿಂದ ಶುರುವಾಗಲಿಲ್ಲ ಆ ಮನೆತನ, ದೇವೇಗೌಡರಿಗಿಂತ ಹಿಂದಿದ್ರು ಎಷ್ಟೋ ಜನ. ಆದರೆ ದೇವೇಗೌಡರು ಅನ್ನೋರು ಒಂದು ಛಾಪು ಮೂಡಿಸಿದ್ರು, ಸಮಾಜದ ಒಂದು ಹೆಸರು ತಂದಾಗ ದೇವೇಗೌಡರ ಮನೆ ಅಂತ ಆಗಿಬಿಡತ್ತೆ ಅಂತ. ಹಾಗೆ ಊರುಗಳಲ್ಲೂ ಇರುತ್ತೆ. ಊರುಗಳಲ್ಲಿ ಯಾರ್ದಾರ್ದು ಒಂದು ಹೆಸರು ಹೇಳ್ತಾರೆ, ಅವನು ಮೂಲ ಪುರುಷ ಅಲ್ಲ, ಅವನ ನಡುವೆ ಎಲ್ಲ ಬಂದಿದ್ದಾನೆ, ಆದರೆ ಅವನು ಅಷ್ಟು ಹೆಸರು ಮಾಡಿರ್ತಾನೆ ಅಂತ. ಹಾಗೆ ಇವರನ್ನು ಭರತ ವಂಶ ಅಂತ ಕರೀತಾರೆ. ಭರತ ಅಂತ ದುಷ್ಯಂತ ಶಕುಂತಲೆಯರ ಮಗ, ಅವನಿಂದಾಗಿ ಒಂದು ಹೆಸರು ಬಂತು. ಕುರುವಂಶ ಅಂತ ಕರೀತಾರೆ. ಕುರು ಅಂತನೂ ಒಬ್ಬ ಬಂದವನು ಮಧ್ಯದಲ್ಲಿ, ಆರಂಭದವನಲ್ಲ, ಕುರುವಂಶ ಅಂತ ಕರೀತಾರೆ. ಈಗ ಹೆಚ್ಚು ಪ್ರಚಲಿತ ಇಲ್ಲ ಕನ್ನಡದಲ್ಲಿ ಎಲ್ಲ. ಅಜಮೀಢ ವಂಶ ಅಂತಲೂ ಕರೀತಾರೆ ಅವರು ಅದನ್ನು. ಅಜಮೀಢ ಅಂತ ಒಬ್ಬ ಬಂದಿದ್ದ. ಹಾಗಾಗಿ ಭರತ ವಂಶ ಅಂತ ಬಂದಾಗ ಭರತ ವಂಶದವನು ಅನ್ನುವಾಗ ಭಾರತ ಅಂತ ಕರೀತಾರೆ. ಭರತನಿಂದ ಬಂದವನು ಭಾರತ ಅಂತ. ನಮ್ಮ ದೇಶಕ್ಕೆ ಹೆಸರು ಬಂದ ವಿಷಯಕ್ಕೂ ಅದೇ ಮಾತು ಇದೆ, ಭಾರತ ಅಂತ. ಕೌರವ ಅಂತ ಕರೆಯೋದು ಅದಕ್ಕೆ ಕುರುವಂಶದವನು ಅಂತ. ನಾವು ಹಿಂದೂ ಮಾತಾಡಿದ್ವಿ, ಕೌರವ ಅಂದರೆ ದುರ್ಯೋಧನರು ಮಾತ್ರ ಅಲ್ಲ, ಇವರು ಕೌರವರಾಗ್ತಾರೆ. ಮಹಾಭಾರತದಲ್ಲಿ ಇವರನ್ನು ಕೌರವ ಅಂತಲೇ ಕರೀತಾರೆ, ಕೌರವ ಅಂತ. ಆಜಮೀಢ ಅಂತ ಕರೆಯುತ್ತೆ ಮಹಾಭಾರತ ತುಂಬ ಕಡೆ, ಕನ್ನಡದಲ್ಲಿ ಗೊತ್ತಿಲ್ಲ ನಮ್ಗೆ, ಅಜಮೀಢ ವಂಶದವ ಅಂತ, ಆಜಮೀಢ ಅಂತ. ಹಾಗಾಗಿ ಗೀತೆಯಲ್ಲಿ ಭಾರತ ಅನ್ನೋದನ್ನು ಅರ್ಜುನನಿಗೆ ಹೇಳೋದು. ಗೀತೆಯಲ್ಲಿ ಭಾಳ ಸಲ ಇದನ್ನು ಹೇಳ್ತಾನೆ. ಹೇಳೋದಕ್ಕೆ ಬೇರೆ ಅರ್ಥಗಳು ಇವೆ ಅಂತ ವ್ಯಾಖ್ಯಾನ ಕೊಡ್ತಾರೆ. ಅಂದರೆ ಈ ಭಾರತ ಅನ್ನುವ ಶಬ್ದಕ್ಕೆ ನಾವಿಲ್ಲೇ ಒಂದು ವಿಡಿಯೋ ಕೂಡ ಮಾಡಿದ್ವಿ. ಒಂದು ಭರತನಿಂದ ಬಂದಿದ್ದು ಅಂತ ಒಂದಾದರೆ, ಇನ್ನೊಂದು ಭಾ ಅನ್ನೋದಕ್ಕೆ ಜ್ಞಾನ ಅಂತ ಅರ್ಥ, ಬೆಳಕು, ಜ್ಞಾನ ಅಂತ ಅರ್ಥ. ಅದರಲ್ಲಿ ರತನಾದವನು, ನಿರತನಾದವನು, ಆಸಕ್ತನಾದವನು, ಪ್ರೀತಿ ಇರುವವನು ಭಾರತ ಅಂತ. ನಮ್ಮ ಗುರುಗಳಾದ ಶ್ರೀರಂಗ ಮಹಾವರುಗಳು ಈ ಅರ್ಥವನ್ನು ಬಹಳ ಎತ್ತಿ ಆಡಿದರು ಇದನ್ನು. ಭಾರತ ಅಂತಂದರೆ ಜ್ಞಾನವನ್ನು ಇಷ್ಟಪಡುವವನು, ಜ್ಞಾನವನ್ನು ಪ್ರೀತಿಸುವವನು, ಜ್ಞಾನಕ್ಕಾಗಿ ಬದುಕುವವನು, ಜ್ಞಾನವೆನ್ನುವ ಬೆಳಕಿಗಾಗಿ ಅಂತ. ಭಾಸ್ಕರ ಅನ್ನುವಾಗಲೂ ಭಾ ಅಂತ ಇದೆ. ಭಾ ಅಂದರೆ ಬೆಳಕು, ಬೆಳಕನ್ನು ಉಂಟು ಮಾಡುವವನು ಭಾಸ್ಕರ ಅಂತ. ಹಾಗಾಗಿ ಭಾರತ ಅಂತ ಇಲ್ಲಿ ಹೇಳ್ತಾ ಇರೋದು ಭರತನ ಕಾರಣಕ್ಕಾಗಿ ಮಾತ್ರ ಅಲ್ಲ, ಈ ದೇಶದ ಜನ ಇದಾರಲ್ಲ, ಅವರು ಜ್ಞಾನಾಪೇಕ್ಷಿಗಳು ಅಂತ. ಜ್ಞಾನ ಯಾವುದು ಅಂದರೆ ಅಧ್ಯಾತ್ಮದ ಜ್ಞಾನ ಅಂತ. ಅಧ್ಯಾತ್ಮದ ಜ್ಞಾನವನ್ನು ಬಯಸುವ, ಇಷ್ಟಪಡುವ, ಪ್ರೀತಿಸುವ ಜನ ಇದಾರಲ್ಲ, ಅವರು ಭಾರತರು ಅಂತ. ಹಾಗಾಗಿ ಭಾರತ ಅನ್ನುವುದು ಈ ದೇಶಕ್ಕಲ್ಲ, ಈ ದೇಶದ ಪ್ರತಿ ಪ್ರಜೆಯ ಹೆಸರು ಅಂತ ವ್ಯಾಖ್ಯಾನಿಸ್ತಾರೆ.
ಓಕೆ.
ಹಾಗೆ ಇಂದ ಶ್ರೀರಂಗ ಮಹಾಗುರುಗಳು ಅದನ್ನು ಭಾಳ ಒತ್ತಿ ಹೇಳ್ತಾ ಇದ್ರು. ಭಾರತ ಅಂದರೆ ಇದು ಭಾರತರ ನಾಡಾಗಿ ಭಾರತ ಅಂತ. ಭಾರತವಾಗಿರೋದ್ರಿಂದ ನಾವು ಭಾರತೀಯರು ಅನ್ನೋದು ಒಂದು ಇದಾದರೆ ಅಲ್ಲ, ಇಲ್ಲಿ ಇರುವವರೆಲ್ಲರೂ ಭಾರತರಾಗಿದ್ದರಿಂದ ಭಾರತರು ಬದುಕ್ತಾ ಇರುವ ದೇಶ ಭಾರತ ಅಂತ ಅಂತ. ಹಾಗಾಗಿ ಅರಿವಿಗಾಗಿ ಹಂಬಲಿಸಿದವರು ಅನ್ನೋ ಅರ್ಥದಲ್ಲಿ ಆ ಮಹಾಭಾರತದಲ್ಲಿ ಬಹಳ ಅಪರೂಪ ಅಂತ ಅನ್ಸುತ್ತೆ. ಅಂದರೆ ಭಾರತ ಅನ್ನೋ ಶಬ್ದ ಬಳಕೆ ಅಪರೂಪಕ್ಕೆ ಬೇರೆ ಕಡೆಗಿದ್ದರು, ಭಗವದ್ಗೀತೆಯಲ್ಲಿ ಮಾತ್ರ ಕೃಷ್ಣ ಅತಿ ಹೆಚ್ಚು ಸಲ ಭಾರತ ಅಂತ ಬಳಸ್ತಾನೆ ಬೇರೆ ಕಡೆಗಿಂತ.
ಹ್ಞೂ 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 ಹ್ಞೂ
ಗೀತೆ ಜ್ಞಾನದ ಕೊರತೆ ಮಾತಾಡ್ತಾ ಇರೋದ್ರಿಂದ ಅಂಶವೂ ಇರ್ಬೋದು ಅಂತ.
ಕರೆಕ್ಟ್
ಯಾಕೆಂದರೆ ಈ ಜ್ಞಾನದ ಅಪೇಕ್ಷೆ ಅರ್ಜುನನದ್ದು. ಇಲ್ಲಿ ಜ್ಞಾನವನ್ನು ಕೇಳ್ತಾ ಇರೋ ಅರ್ಜುನ ಕೇಳಿದ್ದಕ್ಕಲ್ವ ಗೀತೆ ಉಟ್ಕೊಂಡಿದ್ದು. ಅರ್ಜುನ ಕೇಳ್ತಾ ಇದ್ದಾನೆ. ಮತ್ತೆ ನಾವು ಪರೀಕ್ಷೆ ಬರೆಯೋದಕ್ಕೆ ಪಾಠ ಕೇಳ್ತೀವಲ್ಲ, ಹಂಗಲ್ಲ ಅಂತ. ಪರೀಕ್ಷೆ ಬರೆಯುವಾಗ ಪರೀಕ್ಷೆಗಾಗಿ ಪಾಠ ಕೇಳ್ತೀವಿ. ಬಟ್ ಈಗ ನಮ್ಮ ವಿಡಿಯೋ ಯಾರೋ ನೋಡ್ತಾ ಇರ್ತಾರಲ್ಲ, ಅವ್ರು ಇದನ್ನು ಇಷ್ಟಪಟ್ಟು ನೋಡ್ತಾ ಇರ್ತಾರೆ. ಅವ್ರಿಗದು ಕಡ್ಡಾಯ ಅಲ್ಲ, ಇದನ್ನು ನೋಡಬೇಕು ಅಂತಿಲ್ಲ. ಅವರು ಈ ಪ್ರೀತಿಗಾಗಿ ನೋಡ್ತಾ ಇದ್ದಾರಲ್ಲ, ಅರಿವಿನ ಪ್ರೀತಿಗಾಗಿ ನೋಡ್ತಾ ಇದ್ದಾರಲ್ಲ, ಅರ್ಜುನ ಪ್ರಶ್ನೆ ಹೋಗ್ತಾ ಇರೋದು ಅರಿವಿನ ಪ್ರೀತಿಗಾಗಿ ಅಂತ.
ಕರೆಕ್ಟ್.
ಹಾಗಾಗಿ ಇಲ್ಲಿ ಬಹಳ ಸೂಕ್ತ ಅನ್ಸತ್ತೆ ಭಾರತ ಅಂತ ಕರೆಯೋದು.
ಎಲ್ಲರೂ ಭಾರತರೇ ಒಂಥರ ನಾವು.
ಎಲ್ಲರೂ ಭಾರತರೇ ಅಂತ. ಈ ಭಾರತ ಅಂತಂದಾಗ ಭಾರತ ದೇಶದ ಗಡಿಯ ಹೊರಗಿರುವವರು ಅಲ್ಲ ಅನ್ನೋ ಅರ್ಥ ಏನೂ ಅಲ್ಲ. ನಾವು ತುಂಬ ಸಲ ಈ ಅಧ್ಯಾತ್ಮದ ಈ ವಿಷಯಗಳನ್ನು ಭಾರತ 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 ಅಂತ ಹೇಳ್ತೀವಲ್ಲ, ಇದು ಭಾರತದಲ್ಲಿ ಹುಟ್ಟಿತು ಅನ್ನೋ ಅರ್ಥವೇ ಬಿಟ್ಟರೆ ರಾಮಾಯಣ ಮಹಾಭಾರತದ ಆ ಹಳೆಯ ಕಾಲದ ಮಾತುಕತೆಗಳನ್ನು ನೋಡಿದಾಗ ಈ ಇಡೀ ಮನುಕುಲ ಅನ್ನುವ ಅರ್ಥದಲ್ಲೇ ಭಾಷೆ ಬಳಕೆ ಆಗತ್ತೆ. ಇಡೀ ಮನುಕುಲ ಅನ್ನುವ ಅರ್ಥದಲ್ಲೇ ಬಳಕೆ ಆಗತ್ತೆ. ಅಂದರೆ ನಾವು ಭಾಳ ದ್ವೀಪವಾಗಿ ತುಂಬ ಸಲ ಮಾತಾಡ್ತೀವಿ. ಎಲ್ಲ ಮನುಕುಲಕ್ಕೂ ಇದೇ ಆಗಿತ್ತು, ಇದೇ ಆಗಿತ್ತು ಅವರದ್ದು ಅಂತಲೇ ಮಾತುಗಳು ಬರುತ್ತೆ. ಇಕ್ಷ್ವಾಕೂಣ ಮಿಯಂ ಭೂಮಿ ಸಶೈಲ ವನಕಾನನ ಅಂತ ರಾಮಾಯಣ ಶುರು ಮಾಡುತ್ತೆ. ಕತೆ ಹೇಳುವಾಗ, ರಾಮಾಯಣ ಆರಂಭ ಆಗುವಾಗ ಇಡೀ ಭೂಮಂಡಲವೇ ಇಕ್ಷ್ವಾಕುಗಳ ಆಳ್ವಿಕೆಗೆ ಒಳಪಟ್ಟಿತ್ತು ಅಂತ, ಇಡೀ ಭೂಮಂಡಲ ಅಂತ ಹೇಳುತ್ತೆ ಅದು ಅಂತ. ಹಾಗೆ ಆಳದವರು ಇಕ್ಷ್ವಾಕುಗಳು ಅಂತ. ಅಂದರೆ ಎಲ್ಲರದ್ದು ಅಂತ ಅದು. ಹಾಗಾಗಿ ಭಾರತರು ಅಂದರೆ ಭಾರತದವರು ಮಾತ್ರ ಭಾರತರು ಅಂತಲ್ಲ, ಇದನ್ನು ಇಷ್ಟಪಡುವ ಎಲ್ಲರೂ ಮನುಷ್ಯರೆಲ್ಲರೂ ಅನ್ನುವ ಅರ್ಥದಲ್ಲಿ. ಹಾಗಾಗಿ ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ ಸರ್ವಕ್ಷೇತ್ರೇಶು, ಎಲ್ಲ ಕ್ಷೇತ್ರಗಳಲ್ಲಿರುವ ಕ್ಷೇತ್ರಜ್ಞ ನಾನು. ಮತ್ತು ಕ್ಷೇತ್ರ ಕ್ಷೇತ್ರಜ್ಞಯೋ ಜ್ಞಾನಂ ಯತ್ ತತ್ ಜ್ಞಾನಂ ಮತಂ ಮಮ. ಜ್ಞಾನ ಅಂತ ಒಂದು ಶಬ್ದ ಹೇಳ್ತೀವಲ್ಲ ನಾವು, ನನ್ನ ಪ್ರಕಾರ ಕೃಷ್ಣ ಹೇಳ್ತಾ ಇರೋದು, ನನ್ನ ಪ್ರಕಾರ ಈ ಕ್ಷೇತ್ರ ಕ್ಷೇತ್ರಜ್ಞ ಇವರ ಕುರಿತಾದ ಜ್ಞಾನವೇ ಜ್ಞಾನ ಅಂತ.
ಓಕೆ.
ಅಂದರೆ ಅಧ್ಯಾತ್ಮ ಜ್ಞಾನವೇ ಜ್ಞಾನ, ಉಳಿದದ್ದಲ್ಲ ಅಂತ. ಹಾಗಾಗಿ ಭಾರತೀಯ ಪರಂಪರೆಯಲ್ಲಿ ಜ್ಞಾನ ಅನ್ನುವ ಶಬ್ದವನ್ನು ನಾಲೆಡ್ಜ್ ಅನ್ನುವ ಅಷ್ಟೇ ಅರ್ಥದಲ್ಲಿ ಬಳಸಲ್ಲ. ನಮ್ಮಲ್ಲಿ ಜ್ಞಾನಿಗಳು ಅಂತ ಬಳಸೋದು ಯೋಗಿಗಳಿಗೆ ಸಾಧಾರಣವಾಗಿ. ಜ್ಞಾನಿಗಳು ಅಂತ ಉಳಿದವರಿಗೂ ಹೇಳೋದಿಲ್ಲ ಅಂತೇನಲ್ಲ, ಆದರೆ ಹೆಚ್ಚಾಗಿ ಜ್ಞಾನಿ ಅಂತ ಕರೆಯುವವನಿಗೆ ಅಧ್ಯಾತ್ಮ ಜ್ಞಾನಿಯನ್ನು ಜ್ಞಾನಿ ಅಂತ ಕರಿತೀವಿ ನಾವು. ಅದು ಯಾಕೆ ಅಂದರೆ ಇದೇ ಮಾತಿಗೆ ಕೃಷ್ಣ ಹೇಳಿದ್ನಲ್ಲ, ಕ್ಷೇತ್ರ ಕ್ಷೇತ್ರಜ್ಞರ ಕುರಿತಾಗಿ ಇರುವ ಜ್ಞಾನ ಇದೆಯಲ್ಲ, ಅದೇ ಜ್ಞಾನ, ಅದೇ ನಿಜವಾದ ಜ್ಞಾನ ಅಂತ. ಹಾಗಾಗಿ ಮೂರು ವಿಷಯ ಬಂತು ಇಲ್ಲಿ. ಒಂದು, ನಾನು ಕ್ಷೇತ್ರಜ್ಞ, ಎಲ್ಲ ಕ್ಷೇತ್ರಗಳಲ್ಲಿರುವ ಕ್ಷೇತ್ರಜ್ಞನೂ ನಾನೇ, ಮತ್ತು ಈ ಕ್ಷೇತ್ರ ಮತ್ತು ಈ ಕ್ಷೇತ್ರಜ್ಞ ಎರಡರ ಕುರಿತಾಗಿ ಇರುವ ಜ್ಞಾನ ಇದೆಯಲ್ಲ, ಅದು ಜ್ಞಾನ ಅಂತ. ಅಲ್ಲಿ ಅಧ್ಯಾತ್ಮ ಅಂತ ಅಂದಾಗ ಕ್ಷೇತ್ರಜ್ಞನ ಕುರಿತಾಗಿರುವ ಜ್ಞಾನ ಮಾತ್ರ ಅಲ್ಲ, ಕ್ಷೇತ್ರದ ಕುರಿತಾದದ್ದು ಅಂತ ಅಂದಾಗ ನಮ್ಮ ಕುರಿತಾದ ಅಂತ. ನಮ್ಮ ಕುರಿತಾದ ಅಂದರೆ ಜಗತ್ತಿನ ಕುರಿತಾದ ಜ್ಞಾನವೂ ಸೇರ್ಕೊಳ್ತು ಅಂತ. ಬರೀ ಜಗತ್ತಿನ ಜ್ಞಾನ ಆದರೆ ಅದು ಚಾರ್ವಾಕ ಆಗತ್ತೆ, ಕ್ಷೇತ್ರಜ್ಞನೂ ಸೇರಿಕೊಂಡ್ರೆ ಅದು ಅಧ್ಯಾತ್ಮ ಆಗತ್ತೆ ಅಂತ.
ಎಸ್ ಎಸ್
ಚಾರ್ವಾಕನಿಗೂ ಅಧ್ಯಾತ್ಮಕ್ಕೂ ಇರುವ ವ್ಯತ್ಯಾಸ ಏನು ಅಂತ ಅಂದರೆ, ಬರೀ ಜಗತ್ತಿನ ಕುರಿತು ಅರಿವು ಅಂತ ಆದರೆ, ಕ್ಷೇತ್ರದ ಕುರಿತು ಅಂದರೆ ಕ್ಷೇತ್ರದ ಕುರಿತು ಅಂದರೆ ಕ್ಷೇತ್ರಜ್ಞ ಇಲ್ಲ ಅಂತ ತೀರ್ಮಾನಿಸಿದ ಅರಿವು ಅಂತ.
ಕ್ಷೇತ್ರದ ಕುರಿತು ಅರಿವು ಅಂದರೆ
ಈಗ ಒಬ್ಬ ವಿಜ್ಞಾನಿ ಇವತ್ತು ವಿಜ್ಞಾನಿ ಸಂಶೋಧಿಸ್ತಾ ಇರ್ತಾನೆ. ಯಾವ ವಿಜ್ಞಾನಿಯೂ ಅತೀತವಾದ ಯಾವುದನ್ನು ನಿರಾಕರಿಸ್ತಾ ಇಲ್ಲ, ನನಗೆ ಕಾಣಿಸಿಲ್ಲ ಅಂತ ಮಾತ್ರ ಹೇಳ್ತಾನೆ ಅವನು, ಇಲ್ಲ ಅಂತ ಹೇಳೋದಿಲ್ಲ. ಹಾಗಾಗಿ ಅವನು ಆ ಅರಿವನ್ನು ನಿರಾಕರಿಸಿಲ್ಲ, ಇದರ ಅರಿವು ನನಗೆ ಗೊತ್ತಾಗಿದೆ ಅಂತ ಹೇಳ್ತಾನೆ. ಹಾಗಾಗಿ ಅದು ಜ್ಞಾನ ಅಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಇಷ್ಟು ಸಿಕ್ಕಿದೆ ನನಗೆ, ನನಗೆ ಇವತ್ತು ಇಷ್ಟು ಗೊತ್ತಾಗಿದೆ ಅಂತ ಹೇಳೋದು ಪ್ರಾಮಾಣಿಕ ನಿಲುವು, ಇದು ಅರಿವು ಹೌದು. ಹಾಗಾಗಿ ಜ್ಞಾನ ಅನ್ನುವ ಶಬ್ದ ಮೂಲಭೂತವಾಗಿ ಕ್ಷೇತ್ರ ಕ್ಷೇತ್ರಜ್ಞ ಎರಡರ ಅರಿವಾದರೂ ಕ್ಷೇತ್ರಜ್ಞನ ಅರಿವನ್ನು ಬಿಟ್ಟ ಕ್ಷೇತ್ರದ ಅರಿವಿಗೆ ಹೆಚ್ಚಾಗಿ ಬಳಕೆಯಾಗಿಲ್ಲ.
ಎಸ್ ಸರ್, ನಾವು ಇತ್ತೀಚೆಗೆ ಒಂದು ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ, ಪಟಾಕಿ ಯಾರ್ದಾದ್ರೇನು ಹಚ್ಚೋರು ನಾವಾಗಿರ್ಬೇಕು ಅಂತ. ಚಾರ್ವಾಕ ಮನಸ್ಥಿತಿಯಿಂದನೇ ಬರ್ದಿರೋದು ಅನ್ಸುತ್ತೆ, ಬಹುಶಃ ಜಾಕಿನ ಸಿನಿಮಾದಲ್ಲಿದೆ ಅನ್ಸುತ್ತೆ.
ಕರೆಕ್ಟ್.
ಸೊ ಹಾಗೆ ಅಂದರೆ ಅದು ಅಂದರೆ ಅದು ಆ ಮನಸ್ಥಿತಿ ಕೂಡ ನಮಗಿದೆ ಅಂತ. ಅಂದರೆ ಎಲ್ಲೋ ಒಂದು ಕಡೆ ನಮಗೆ ಅದು ನಮಗೆ ಅದರೊಳಗೆ ನಮ್ಮೊಳಗಡೆ ಅದು ಕೂಡ ಎಲ್ಲೊಂದು ಕಡೆ ಇದೆ ಅನಿಸುತ್ತೆ. ನಾವು ಅದಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀವಿ ಅನ್ನೋದು ಬೇರೆ, ಬಟ್ ಅದು ನಮ್ಮ ಜೀನ್ಸಲ್ಲಿ ಅದು ಕೂಡ ಬಂದಿದೆ. ಅಂದರೆ ನಾವು ನಮ್ಮ ಪೂರ್ವಜರು ಅದನ್ನು ತಿಳ್ಕೊಂಡು ಬಂದಿದ್ದಾರೆ ಅಂತ ಅರ್ಥ. ಬಟ್ ಇದ್ರ ಬಗ್ಗೆ ಬಹುಶಃ ನಮ್ಮ ಜಯಂತ್ ಕಾಯ್ಕಿಣಿಯವರ ತಂದೆ ಗೌರೀಶ್ ಕಾಯ್ಕಿಣಿಯವರು ಪುಸ್ತಕಗಳನ್ನ ಬರೆದಿದ್ದು ನಾನು ನೋಡಿದ್ದೀನಿ, ಓದಿಲ್ಲ ನಾನು, ಅದ್ರ ಬಗ್ಗೆ ಬರೆದಿರೋದು ನೋಡಿದ್ದೀನಿ.
ಗೌರೀಶ್ ಕಾಯ್ಕಿಣಿ
ಬಟ್ ಅದ್ರ ಬಗ್ಗೆ ಒಂದು ಸಲ ಇನ್ನೂ ಸ್ವಲ್ಪ ಸುದೀರ್ಘವಾಗಿ ಮಾತಾಡ್ಬೋದು ಅನಿಸುತ್ತೆ ಸರ್ ಬಹುಶಃ.
ಖಂಡಿತ.
ಸೊ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗದ ಮೊದಲ ಸಂಚಿಕೆಯನ್ನು ಮುಗಿಸಿದ್ವಿ ಸರ್. ತುಂಬ ತುಂಬ ಧನ್ಯವಾದ ನಿಮಗೆ. Thank you very much ಈ ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ. ಸೊ ಕೃಷ್ಣ ಈ ಒಂದು ಅಧ್ಯಾಯದಲ್ಲಿ, 13ನೇ ಅಧ್ಯಾಯದಲ್ಲಿ ಕ್ಷೇತ್ರ ಕ್ಷೇತ್ರಜ್ಞ ಈ ವಿಚಾರಗಳ ಕುರಿತು ಮುಂದೇನು ಹೇಳ್ತಾನೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ, ಈ ಸಂಚಿಕೆ ಕುರಿತಾಗಿ ಅಥವಾ ಯಾವುದೇ ಸಂಚಿಕೆ ಕುರಿತಾಗಿ ಏನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. 300ನೇ ಎಪಿಸೋಡ್ ಹತ್ತಿರ ಬರ್ತಾ ಇದೆ. 300ನೇ ಎಪಿಸೋಡ್ಗೆ ಬಹುಶಃ ನಾವು ಒಂದು ಪ್ರಶ್ನೋತ್ತರಗಳ ವಿಶೇಷ ಸಂಚಿಕೆಯನ್ನು ಮಾಡ್ತಿದ್ದೀವಿ. ಕಳೆದ 250ರ ಸಂಚಿಕೆ ನಂತರ ಬಂದಂಥ ಎಲ್ಲ ಸಂಚಿಕೆಗಳು ಬಂದಿರೋಂಥ ಪ್ರಶ್ನೆಗಳನ್ನ ತೊಗೊಂಡು ಏನೋ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಉತ್ತರಿಸ್ತೀವಿ ಅಂತ ಹೇಳ್ತಾ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gowrish Akki studio, ನೋಡ್ತಾರೆ Mahabharata ರಹಸ್ಯಗಳು ಅಂದರೆ secrets of Mahabharata. ನಮಸ್ಕಾರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.